Hello friends, welcome back to my YouTube channel. ವೀಕ್ಷಕರೇ, ನಿಂಬೆಹಣ್ಣಿಂದ ತುಂಬಾ ಬೆನಿಫಿಟ್ಸ್ ಇದೆ. ಆ್ಯಕ್ಚುಲಿ ನಮ್ಮ ವಿಲೇಜ್ಗಳಲ್ಲೆಲ್ಲ ತುಂಬಾ ಬೆಳೆದಿರ್ತಾರೆ, ಬಟ್ ಅವರೆಲ್ಲ ಮಾರಕ್ಕೆ ಹೋಗ್ತಾರೆ. ಮಾರಿದ್ರೆ ನಮ್ಮ ಹತ್ರ ಒಂದು ಎರಡು ರೂಪಾಯಿಗೆ ಐವತ್ತು ಪೈಸಕ್ಕೊಂದು ಒಂದು ರೂಪಾಯಿಗೆ ತಗೊಳ್ತಾರೆ. ನಾವು ಟೌನಲ್ಲೆಲ್ಲ ತೊಗೋಬೇಕಾದ್ರೆ ಐದು ರೂಪಾಯಿಗೊಂದು ಹತ್ತು ರೂಪಾಯಿಗೊಂದು. ಬಟ್ ಅದನ್ನೇ ನಾವು ನಾವು ಬೆಳೆಯೋದನ್ನು ನಾವೇ ಡೈಲಿ ಯೂಸ್ ಮಾಡೋಕೆ ಇಟ್ಕೊಂಡ್ರೆ ಹೆಲ್ತಿಗೆ ಎಷ್ಟೊಂದು ಬೆನಿಫಿಟ್ಸ್ ಇದೆ ಅಂದರೆ ತುಂಬಾ ಇದು ಇಮ್ಯುನಿಟಿ. ಕೋವಿಡ್ ಆದಮೇಲಂತೂ ತುಂಬ ಜನ ಈಗ ಆ ಕಡೆ ಆ ಕಡೆ ಟೌನಲ್ಲೆಲ್ಲ ಎವ್ರಿ ಡೇ ಬಿಸಿನೀರಿಗೆ ಹಾಕ್ಕೊಂಡೆಲ್ಲ ತುಂಬ ಜನ ಕುಡಿತಾರೆ. ಅದೇ ಥರ ನಮ್ಮ ಹಳ್ಳಿಗಳಲ್ಲೆಲ್ಲ ಪಾಪ ಅವರೆಲ್ಲ ಬೆಳೆದಿರ್ತಾರೆ ತುಂಬಾ, ಬಟ್ ಅವರು ಇದು ಮಾಡೋ ಯೂಸ್ ಮಾಡೋಕ್ಕಿಂತ ಮಾರೋದಕ್ಕೆ ನೋಡ್ತಾರೆ. ಬಟ್ ಮಾರೋಕ್ಕೆಲ್ಲ ಒಂದು ರೂಪಾಯಿ ಎರಡು ರೂಪಾಯಿಗೆ ತೊಗೊಳ್ತಾರೆ. ಹಾಗಾಗಿ ಅವ್ರ ಮನೆ ಮುಂದೆನೇ ಒಂದು ಎರಡು ಗಡೆ ಗಿಡಗಳಿದ್ದರೆ ನೋಡಿ, ನಾವೆಲ್ಲ ಇದು ಹಾಕಿರೋದು ಒಂದು ಎರಡು ಮೂರು ಗಿಡ ಇದ್ದಾವೆ, ಅಷ್ಟು ಚೆನ್ನಾಗಿ ಬಿಟ್ಟಿರ್ತವೆ. ನಾವೇ ಎಲ್ಲ ಯೂಸ್ ಮಾಡ್ಕೊತೀವಿ. ನಾವು ಒಂದು ಸರಿ ಮಾರೋಕೆ ಹೋದ್ವಿ, ಬಟ್ ಅಲ್ಲಿ ಆ ರೇಟಿಗೆ ನೋಡಿದ್ರೆ ಒಂದು ರೂಪಾಯಿ ಎರಡು ರೂಪಾಯಿಗೆ ತಗೊಳೋದು ನೋಡಿದ್ರೆ ನಾವೇ ಯೂಸ್ ಮಾಡೋದು ಬೆಸ್ಟು ಅಂತ ಹೇಳ್ಬಿಟ್ಟು ಪ್ರತಿ ದಿನವೂ ಇದ್ರ ತುಂಬ ಬೆನಿಫಿಟ್ ಇದೆ. ಆ್ಯಕ್ಚುಲಿ ಇಮ್ಯುನಿಟಿ ಎಲ್ಲ ನೀವು ತುಂಬ ಕೋವಿಡ್ ಆದಮೇಲೆ ತುಂಬ ಜನ ಇಮ್ಯುನಿಟಿಗೋಸ್ಕರ ಇದನ್ನು ಬೆಳಗ್ಗೆ ಬಿಸಿನೀರಿಗೆ ಹಾಕ್ಕೊಂಡೆಲ್ಲ ಕುಡಿತಾರೆ. ಮತ್ತೆಲ್ಲ ಡಿಸೀಸಸ್ಗೆ ತುಂಬ ಅಸಿಡಿಟಿ ಮತ್ತು ಹಾರ್ಟ್ ಡಿಸೀಸಸ್ಸು ಎಲ್ಲ ಏನೇ ಕ್ಯಾನ್ಸರು ಏನೇ ಬರಬಾರ್ದು ಅಂದ್ರೂ ಇದನ್ನು ನಿಂಬೆಹಣ್ಣನ್ನು ಬೆಳಗ್ಗೆ ಕುಡಿಯೋದು ಮತ್ತು ನೈಟ್ ಮಲ್ಕೋಬೇಕಾದ್ರೆ ಒಂದು ಸ್ವಲ್ಪ ಬಿಸಿನೀರಿಗೆ ಹಾಕ್ಕೊಂಡು ಅಥವಾ ಕುಡಿಯೋದ್ರಿಂದ ವೆಯ್ಟ್ ಲಾಸು ಆಗುತ್ತೆ ಮತ್ತು ನಿಮ್ಮ ಆರೋಗ್ಯನೂ ತುಂಬ ಚೆನ್ನಾಗಿರುತ್ತೆ ವೀಕ್ಷಕರೇ. ನಿಮ್ಮ ಮನೆ ಮುಂದೆನೂ ಕೂಡ ಈ ಥರ ಒಂದೊಂದು ಗಿಡ ಹಾಕ್ಕೊಂಡು ನೀವು ಅದನ್ನು ಡೈಲಿ ಇದು ಯೂಸ್ ಮಾಡ್ಕೊಳ್ಳಿ. ರೈತರಂತೂ ಎಲ್ಲರೂ ಬೆಳ್ಕೊಂಡಿರ್ತಾರೆ, ಅವರೇ ಯೂಸ್ ಮಾಡಿಕೊಂಡ್ರೆ ಅವ್ರ ಆರೋಗ್ಯನೂ ಚೆನ್ನಾಗಿ ಇಟ್ಕೋಬೋದು ವೀಕ್ಷಕರೇ. ಹಾಗಾಗಿ ಇದನ್ನೊಂದು ಸ್ಮಾಲ್ ತಿಳಿಸ್ಕೊಡೋಣ ಅಂತ. Thank you so much. Please subscribe ಮಾಡಿ. Thank you.